ಬರ್ಬೇಕು. ಒಬ್ಬೊಬ್ರಿಗೆ ಎಂಟ್ರಿ ಅಲ್ಲಿ ಆಗಲ್ಲ, ವಾರಕ್ಕೊಂದು ಅಷ್ಟೇ.
ಇವತ್ತು ಭೇಟಿ ಮಾಡಲಿಲ್ಲ ಸರ್.
ನೀವೆಲ್ಲ ಇಲ್ಲಿ ಹಿಂಗೆ ಹಿಂಗೆ ಫುಲ್ ಹಿಂಗೆ ಮಾಡಿಬಿಟ್ರೆ ಭಯ ಬಿದ್ದವರು ಅಲ್ಲಿ ಕೂರ್ಸೋರು ಎಬ್ಬಿಸಿ ಕಳಿಸ್ಬಿಟ್ರು.
ಅಲ್ಲ, ಭೇಟಿ ಮಾಡಬೇಕು ಅಂತ ಆಸೆಯಿಂದ ಬಂದಿದ್ರಿ.
ಏನು ಮಾಡೋಕ್ಕಾಗಲ್ಲ. ಈಗ ನಾನು ಮಾಡಿದ್ರೆ ಮಿಕ್ಕಿದವ್ರು ಬರೋರ್ಗೆ ಯಾರಿಗೂ ಸಿಗೋದಿಲ್ವಲ್ಲ, ಅವಕಾಶ ಸಿಗಲ್ಲ. ಗುರುವಾರ ಇದೇ ಸಮಯಕ್ಕೆ ಮತ್ತೆ ಬರ್ತೀನಿ.
ಅದೇ ಅವ್ರ ಕುಟುಂಬ ಜೊತೆ ಹೋಗ್ತೀರಾ ಸರ್?
ಹೌದು, ಹಾಂ.
ಗುರುವಾರ?
ಅಲ್ಲ, ಹಂಗಂತಲ್ಲ, ಒಂದು ಯಾರು ಬರ್ತಾರೋ ನೋಡಿಕೊಂಡು ಅವ್ರ ಜೊತೆ ಬಂದ್ಬಿಡ್ತೀನಿ, ಬೆಟ್ರಲ್ವಾ? ಬರ್ಬೇಕು. ಒಬ್ಬೊಬ್ರಿಗೆ ಎಂಟ್ರಿ ಅಲ್ಲಿ ಆಗಲ್ಲ, ವಾರಕ್ಕೊಂದು ಅಷ್ಟೇ.
ಇವತ್ತು ಭೇಟಿ ಮಾಡಲಿಲ್ಲ ಸರ್.
ನೀವೆಲ್ಲ ಇಲ್ಲಿ ಹಿಂಗೆ ಹಿಂಗೆ ಫುಲ್ ಹಿಂಗೆ ಮಾಡಿಬಿಟ್ರೆ ಭಯ ಬಿದ್ದವರು ಅಲ್ಲಿ ಕೂರ್ಸೋರು ಎಬ್ಬಿಸಿ ಕಳಿಸ್ಬಿಟ್ರು.
ಅಲ್ಲ, ಭೇಟಿ ಮಾಡಬೇಕು ಅಂತ ಆಸೆಯಿಂದ ಬಂದಿದ್ರಿ.
ಏನು ಮಾಡೋಕ್ಕಾಗಲ್ಲ. ಈಗ ನಾನು ಮಾಡಿದ್ರೆ ಮಿಕ್ಕಿದವ್ರು ಬರೋರ್ಗೆ ಯಾರಿಗೂ ಸಿಗೋದಿಲ್ವಲ್ಲ, ಅವಕಾಶ ಸಿಗಲ್ಲ. ಗುರುವಾರ ಇದೇ ಸಮಯಕ್ಕೆ ಮತ್ತೆ ಬರ್ತೀನಿ.
ಅದೇ ಅವ್ರ ಕುಟುಂಬ ಜೊತೆ ಹೋಗ್ತೀರಾ ಸರ್?
ಹೌದು, ಹಾಂ.
ಗುರುವಾರ?
ಅಲ್ಲ, ಹಂಗಂತಲ್ಲ, ಒಂದು ಯಾರು ಬರ್ತಾರೋ ನೋಡಿಕೊಂಡು ಅವ್ರ ಜೊತೆ ಬಂದ್ಬಿಡ್ತೀನಿ, ಬೆಟ್ರಲ್ವಾ?